ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಲ್ಲಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಒಂದು ಮಾತು ಬಳಸ್ತಾರೆ, ಶಬ್ದದೊಳಗಣ ನಿಶ್ಶಬ್ದದಂತೆ. ಅಂದ್ರೆ ನಮ್ಮಲ್ಲಿ ಆತ್ಮ ಹೇಗಿದೆ ಅಂತ ಹೇಳುವಾಗ ಅನೇಕ ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾರೆ. ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಹಾಗೇನೆ ಶಬ್ದದೊಳಗಣ ನಿಶ್ಶಬ್ದದಂತೆ. ಈ ಜಗತ್ತಿನಲ್ಲಿ ಮೇಲ್ನೋಟಕ್ಕೆ ನೋಡೋದಕ್ಕೆ ಬಹಳ ಗದ್ದಲ ಅಂತ ಅನ್ನಿಸ್ತದೆ. ಆದರೆ ಸೃಷ್ಟಿಯನ್ನ ಗಮನಿಸಿದ್ರೆ ಅಲ್ಲಿ ಕೆಲಸ ನಡೆಯೋದು ನಿಶ್ಶಬ್ದದೊಳಗೆ. ಎಷ್ಟೆಷ್ಟು ದೊಡ್ಡ ಕೆಲಸಗಳು ನಡೆಯುತ್ತವೆ ಸೃಷ್ಟಿಯಲ್ಲಿ, ಆದ್ರಲ್ಲಿ ಮೌನ, ನಿಶ್ಶಬ್ದ, ನಿರ್ಲಿಪ್ತತೆ. ಇನ್ನೂ ಒಂದು ವಚನದಲ್ಲಿ ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೇ ಅಂತ ಕೇಳ್ತಾರ. ಉಲಿಯಬಲ್ಲುದೇ ಅಂದ್ರೆ ಬೀಜದೊಳಗಡೆ ಮರ ಇದೆ, ಇದೆ ತಾನೆ, ಅದೇನು ಸುಳ್ಳಲ್ವಲ್ಲ, ಅದೇನ ಗಲಾಟೆ ಮಾಡುತ್ತ ಅಂತ ಕೇಳ್ತಾರ. ಎಷ್ಟು ಅದ್ಭುತ ಪರಿಕಲ್ಪನೆ ಅಂದ್ರೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೇ.
ಅಂದ್ರೆ ಗಲಾಟೆ ಮಾಡಲ್ಲ ಅದು. ಹಾಗೆ ಈ ಜಗತ್ತಿನಲ್ಲಿ ಶಬ್ದ ಎಷ್ಟಿದೆಯೋ ಅದರ ಕೋಟಿ ಪಟ್ಟು, ಶತಕೋಟಿ ಪಟ್ಟು ನಿಶ್ಶಬ್ದತೆ ಇದೆ. ಭೂಮಿ ಇಷ್ಟು ಅಗಾಧವಾದ ಬೃಹತ್ತಾದ ಭೂಮಿ ತಿರುಗ್ತಾ ಇದೆ, ಏನು ಗಲಾಟೆ ಮಾಡಲ್ಲ. ಭೂಕಂಪ ಆಗತ್ತಲ್ಲ, ಭೂಕಂಪ ಆಗುವಾಗ್ಲೂ ಒಂದು ಚೂರು ಗಲಾಟೆ ಇಲ್ದಂಗೆ ಆಗ್ಬಿಡುತ್ತೆ, ಗಲಾಟೆನೇ ಆಗಲ್ಲ ಅಲ್ಲೂ ಅಲ್ಲೂ ಕೂಡ. ಅಂದ್ರೆ ಇದರ ಅರ್ಥ ಮೌನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ರು, ಮಾತು ಬೆಳ್ಳಿ ಮೌನ ಬಂಗಾರ. ಮಾತು ಪ್ರಾರಂಭ, ಅದರ ಅವಸ್ಥೆ, ಮಾತಿನ ಅವಸ್ಥೆ ಪ್ರಾರಂಭ. ಮಗು ಇದ್ದಾಗ ನಾವು ಜಾಸ್ತಿ ಮಾತಾಡ್ತಿರ್ತೀವಿ, ಗಲಾಟೆ ಮಾಡ್ತಿರ್ತೀವಿ, ಅಳ್ತಿರ್ತೀವಿ. ಎರಡು ಮಕ್ಳನ್ನ ಬಿಟ್ಟು ನೋಡ್ರಿ ನೀವು, ಒಂದೆರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದ ಹುಡುಗರನ್ನ, ಎರಡು ಮಕ್ಳನ್ನ, ಮೂರು ಮಕ್ಳನ್ನ, ನಾಲ್ಕು ಮಕ್ಳನ್ನ ಬಿಟ್ಟು ನೋಡ್ರಿ, ತಾಸು ಕಟ್ಲೆ ಮಾತಾಡ್ತಿರ್ತಾವು. ಏನ್ ಮಾತಾಡ್ತೀವಿ ಅಂತ ಅವಕ್ಕೆ ಏನು ನೆನಪಿರಲ್ಲ. ಆ ಮಾತಾಡೋದೇ ಒಂದು ಆಟ ಅವಕ್ಕೆ. ಏನಾದ್ರೂ ಮಾತು ಬರ್ತಿರ್ತಾವ, ಏನಾದ್ರೂ ಮಾತು ಬರ್ತಾವ. ಅದೇ ನೀವು ಋಷಿಗಳ ಹತ್ರ ಹೋಗ್ರಿ, ಶರಣರ ಹತ್ರ ಹೋಗ್ರಿ, ಅವ್ರು ಬಹಳ ಮಾತಾಡಲ್ಲ. ಎಷ್ಟು ಬೇಕೋ ಅಷ್ಟೇ, ಅಗತ್ಯ ಇದ್ದಷ್ಟು. ಆತ್ಮ ಎಷ್ಟು ಜಾಗೃತಿ ಆಗತ್ತೆ ಅಷ್ಟು ಬುದ್ಧಿ ಭಾವ ಅಥವಾ ಬುದ್ಧಿ ಮನ ಭಾವಗಳು ಹಣ್ಣಾಗ್ತವೆ. ಎಷ್ಟು ಬುದ್ಧಿ ಭಾವ ಮನ ಬುದ್ಧಿ ಮನ ಭಾವ ಹಣ್ಣಾಗ್ತಾವೋ ಅಷ್ಟು ಮೌನ ಆರಂಭ ಆಗತ್ತೆ. ಅದಕ್ಕೆ ನಿಮಗೆ ನಾನು ಹೇಳೋದು ಅಷ್ಟೇನೆ, ಯಾರು ಶಾಂತಿ ಪಡಿಬೇಕು ಅಂತೀರಾ, ಆನಂದ ಪಡಿಬೇಕು ಅಂತೀರಾ, ಮೊಟ್ಟ ಮೊದಲು ನೀವು ಕಲಿಬೇಕಾದ್ದೇನೆಂದ್ರೆ ವ್ಯರ್ಥವಾಗಿ ಮಾತಾಡೋದು, ವ್ಯರ್ಥವಾಗಿ ಮಾತನಾಡ್ತಕ್ಕಂಥದ್ದನ್ನ ಬಿಡೋದು. ಸುಮ್ಮನೆ ವ್ಯರ್ಥವಾಗಿ ಮಾತನಾಡ್ತಿರ್ತಾರೆ, ಅವ್ರದ್ದು ಇವ್ರದ್ದು ಉಪಯೋಗ ಇಲ್ಲದ್ದು, ಉಪಯೋಗ ಇದ್ದಿದ್ದು, ನಮ್ ಕೈಲಿ ಆಗೋದು ಆಗ್ಲಾರದ್ದು, ಉಪಯೋಗ ಇದ್ದಿದ್ದಂತೂ ಕಡಿಮೆನೆ ಮಾತಾಡೋದು. ಯಾಕೆ ಜಪಾನ್ ದೇಶದವರು ಬಹಳ ಪ್ರಗತಿ ಸಾಧಿಸಿದ್ರು? ಪಾಶ್ಚಿಮಾತ್ಯರು, ಬ್ರಿಟಿಷರಾಗ್ಲಿ ಅಮೆರಿಕನ್ಸ್ ಆಗ್ಲಿ, ಅವರು ಪ್ರಗತಿ ಸಾಧಿಸಿದ್ರು.
ಅವರು ಜಪಾನೀಸ್ ಅಂತೂ ಜಪಾನ್ ದೇಶದವರು ಪರಕೀಯರ ಆಳ್ವಿಕೆಗೆ ಅವರು ಬಲಿಯಾಗಲಿಲ್ಲ. ಎಂತೆಂಥ ದೊಡ್ಡ ದೊಡ್ಡ ದೇಶಗಳು ಬಲಿಯಾದವು, ಭಾರತ ಬಲಿಯಾಯಿತು, ಚೀನಾವು ಕೂಡ ಕೆಲವು ಕಾಲ ಬಲಿಯಾಗಿತ್ತು. ಆದರೆ ಜಪಾನೀಸ್ ಬೇರೆ ದೇಶದವ್ರಿಗೆ ಬಲಿಯಾಗಲಿಲ್ಲ. ಯಾಕೆ ಅಂದ್ರೆ ಅವರದ್ದು ಸಂಸ್ಕೃತಿ ಮತ್ತು ಧರ್ಮ ಬರೀ ಹೇಳೋದಕ್ಕಾಗಿ ಮಾಡಲಿಲ್ಲ. ನಮ್ಮಲ್ಲಿ ಶ್ರಾವಣ ಮಾಸ ಅಂತ ಒಂದು ಇದೆಯಲ್ಲ, ಶ್ರಾವಣ ಮಾಸ ಇದೆ, ಕಾರ್ತಿಕ್ ಮಾಸ ಇದೆ, ಬಸವ ಜಯಂತಿ. ಇವಾಗ ಬಸವ ಜಯಂತಿಗೆ ಬಹಳ ಜನ ಪ್ರವಚನ ಕೇಳ್ತಿದ್ದಾರೆ. ಒಂದ್ ಹತ್ತು ದಿವಸ ಕೊಡಿ, ಹನ್ನೊಂದು ದಿವಸ ಕೊಡಿ, ನಿಮಗ್ ಬರಕ್ಕಾಗದಿದ್ರು ಯಾರನ್ನಾದ್ರೂ ಬೇರೆಯವ್ರನ್ನಾದ್ರೂ ಕಳಿಸ್ಕೊಡಿ, ನಿಮಗ್ ಗೊತ್ತಿದ್ದವ್ರನ್ನ ಅಂತ ಹೇಳಿ ಕೇಳೋ ಪದ್ಧತಿ ಇದೆ. ನಮ್ಮಲ್ಲಿ ಹೇಳೋದು ಹೇಳೋದು ಹೇಳೋದು, ನೀವು ಕೇಳೋದು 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 ಬಿಡೋದು, ಹೇಳ್ದವ್ರು ಬಿಡೋದು, ಕೇಳ್ದವ್ರಂತೂ ಇಲ್ಲೇ ಬಿಟ್ಟು ಹೋಗೋದು, ಇಬ್ರು ಇಲ್ಲೇ ಬಿಟ್ಟು ಹೋಗೋದು. ಮತ್ತೆ ಹಂಗಾರೆ ಮಾಡೋರು ಯಾರು? ದೇವರೇ ಮಾಡೋದಷ್ಟೇ, ಗೊತ್ತಾಯ್ತಲ್ಲ. ಆದ್ರೆ ಪಾಶ್ಚಿಮಾತ್ಯರು ಮತ್ತು ಜಪಾನೀಸ್ ಈ ತಪ್ಪು ಮಾಡ್ತಾ ಇಲ್ಲ ಜಾಸ್ತಿ. ಯಾಕೆ ಎರಡು ನೂರು ಧರ್ಮ, ಎರಡು ನೂರು ದೇಶಗಳಲ್ಲಿ ಕ್ರಿಶ್ಚಿಯಾನಿಟಿ ಪ್ರಚಾರ ಆಯ್ತು? ಯಾಕೆ ವಿಜ್ಞಾನ ಬೆಳೀತು? ಅವರ ಚಿಂತನೆಗಳು ಲೌಕಿಕ ಬದುಕಿಗೆ ಹತ್ತಿರವಾಗಿದ್ದವು ಮತ್ತು ಪ್ರಾಯೋಗಿಕ ಬದುಕಿಗೆ ಹತ್ತಿರವಾಗಿದ್ದವು. ನಮ್ಮಲ್ಲಿ ನಾವು ಹೇಳಿದ್ವಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅಂತಹ ಅನುಭವ ಮಂಟಪ ಕಟ್ಟಿದ್ರು. ಅದಕ್ಕಿಂತ ಹಿಂದೆ ಹೋದ್ರೆ ಅವ್ರು ಹಾಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು. ಪುರಾಣ ಪ್ರವಚನ, ಪುರಾಣ ಪ್ರವಚನ. ಇದು ಬೇಡ ಅಂತಲ್ಲ, ಇದು ಬೇಕು, ಆದ್ರೆ ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು. ಆಮೇಲೆ ಎಷ್ಟ್ ನಮ್ ಕೈಲಿ ಏನ್ ಮಾಡಕ್ ಸಾಧ್ಯವೋ ಅದನ್ನ ಮಾತ್ರ ಮಾತಾಡ್ಬೇಕು. ಈ ಆರೋಗ್ಯದ ವಿಷಯದಲ್ಲಿ ನಾನು ಚಿಂತನೆ ಮಾಡಿದ್ದು, ಈ ಮಹಾಮನೆ ಕಟ್ಟಕ್ಕೆ ಯೋಚನೆ ಮಾಡಿದ್ದು, ನನಗೆ ಪ್ರಾಕ್ಟಿಕಲ್ ಮಾಡಕ್ ಅನುಕೂಲ ಇದೆ ಅಂತ ಗೊತ್ತಾದ್ಮೇಲೆ, ಉಪವಾಸ ಪದ್ಧತಿ, ನಾನು ಉಪವಾಸ ಪದ್ಧತಿನಲ್ಲಿ ಯಶಸ್ವಿ ಆದ್ಮೇಲೆ ಇಪ್ಪತ್ತೊಂದು ದಿವಸ ನಾನು ಮೊದಲು ಉಪವಾಸ ಮಾಡ್ಕೊಂಡ್ಮೇಲೆ, ಮೊದಲು ಬೇರೆಯವ್ರಿಗೆ ಮಾಡಿಸಿದ್ದೆ, ಒಂದು ನೂರು ಜನರಿಗೆ ಹೆಚ್ಚು ಕಡಿಮೆ ಬೇರೆಯವ್ರಿಗೆ ನಾನು ಉಪವಾಸ ಮಾಡಕ್ ಮುಂಚೆ ಅಂದ್ರೆ ಇಪ್ಪತ್ತೊಂದು ದಿವಸ ಮಾಡಿರ್ಲಿಲ್ಲ. ಮೊದಲು ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಮತ್ತೆ ಹಸಿ ಆಹಾರ ತಿನ್ಕೊಂಡು, ಹಣ್ಣು ತರಕಾರಿ ತಿನ್ಕೊಂಡು ಹದಿನೈದು ದಿವಸ, ತಿಂಗಳು, ಎರಡು ತಿಂಗಳು ಹಿಂಗೆಲ್ಲ ಇದ್ದು ಸಕ್ಸಸ್ ಆದ್ಮೇಲೆ ನಾನು ಯೋಚನೆ ಮಾಡಿದೆ, ಇಲ್ಲ ಇದನ್ನ ಕಲಿಸ್ಬೋದಲ್ಲ, ನಮ್ಮಲ್ಲಿ ಯಾಕೆ ಬೆಳೀತಾ ಇಲ್ಲ? ಗುರು ಶಿಷ್ಯರ ಸಂಬಂಧ ಆಗ್ಲಿ, ಗುರುಗಳ ಶಿಷ್ಯರ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ನಮ್ಮ ಮಾತು ಕೇಳಲ್ಲ, ಮಠಕ್ಕೆ ಬರಲ್ಲ, ಮಾತು ಕೇಳಲ್ಲ, ಆಮೇಲಿಂದ ಧರ್ಮ ಬಹಳ ಕಡಿಮೆ ಆಗಿದೆ, ಕೆಟ್ಟ ಹೋಗಿದೆ, ಜನ ಕೆಟ್ಟ ಹೋಗಿದ್ದಾರೆ. No no no. ಅದೇ ಜನ ಬುದ್ಧನ ಕಾಲಕ್ಕೆ ಯಾವ ಜನ ಇದ್ರು, ಶಂಕರಾಚಾರ್ಯರ ಕಾಲಕ್ಕೆ ಯಾವ ಜನ ಇದ್ರು, ಬಸವಣ್ಣವ್ರ ಕಾಲಕ್ಕೆ ಯಾವ ಜನ ಇದ್ರು, ಸಿದ್ಧಲಿಂಗೇಶ್ವರರ ಕಾಲಕ್ಕೆ ಯಾವ ಜನ ಇದ್ರು, ಅದೇ ಜನ ಇವತ್ತಿಗೂ ಇರೋದು. ಜನ ಕೆಟ್ಟು ಹೋಗಿದ್ದಾರೆ ಅನ್ನೋ ಆಪಾದನೆನೇ ಮೊದಲು ತಪ್ಪು. ಹಾಗಾದ್ರೆ ನಾವು ಜನರನ್ನ ತಿದ್ದೋದನ್ನ ಕಲ್ತಿಲ್ಲ. ಹೇಗೆ ಸುಧಾರಿಸ್ಕೋಬೇಕು, ಎಲ್ಲಿಂದ ಸುಧಾರಿಸ್ಬೇಕು ನಮಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ನಾವೇ ಸುಧಾರಣೆ ಆಗಿಲ್ಲ. ಗುರುಗಳಾದವರು ಕಾಯಿಲೆ ಮಾಡಿಕೊಂಡು ಒದ್ದಾಡಿ ಹಿಂಸೆ ಪಟ್ಟು ಅಥವಾ ಅವ್ರ ಗಮನನ ಬೇರೆ ಕಡೆ ಕೇಂದ್ರೀಕರಿಸಿ ಜನರಿಗೆ ನಾವು ಪ್ರಾರ್ಥನೆ ಹೇಳ್ಕೊಡ್ಲಿಲ್ಲ, ಧ್ಯಾನ ಹೇಳ್ಕೊಡ್ಲಿಲ್ಲ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ಲಿಲ್ಲ, ಡಾಕ್ಟರ್ ಹತ್ರ ಕಳ್ಸೋದು. ಆರೋಗ್ಯ ಕೆಟ್ಟಿದೆ ಗುರುಗಳೇ ಅನ್ಕೊಡ್ಲಿ, ಹ್ಞೂ ಹೋಗಿ ಡಾಕ್ಟರ್ ಹತ್ರ ಹೋಗು. ಸರಿ, ಹಂಗ ನಿಮ್ ಕೆಲಸ ಏನು? ಧ್ಯಾನ ಮಾಡ್ಬೇಕು ಗುರುಗಳೇ, ಹೋಗ ಆ ಕಡೆ ಆರ್ಟ್ ಆಫ್ ಲಿವಿಂಗ್ ಹೋಗು, ಅಥವಾ ಬೇರೆ ಬೇರೆ ಕಡೆ ಹೋಗು. ಪೂಜೆ ಮಾಡೋದಷ್ಟು ಹೇಳ್ಕೊಟ್ವಿ, ಅದು ಸ್ವಲ್ಪ. ಪೂಜೆ ಏನಕ್ಕೋಸ್ಕರ ಮಾಡ್ತೀವಿ ಅಂದ್ರೆ, ನಮ್ಮ ಅಪ್ಪ ಮಾಡ್ಕೊಂತ ಬಂದಿದ್ದಾನೆ, ಅಜ್ಜ ಮಾಡ್ಕೊಂತ ಬಂದಿದ್ದಾನೆ, ಅದಕ್ಕೆ ನಾವು ಮಾಡೋದು. ಇದರಿಂದ ನಮ್ಮ ಧರ್ಮಕ್ಕೆ ಪೆಟ್ಟಾಗಿದೆ, ಇದರಿಂದ ಧರ್ಮ ಬೆಳೀತಾ ಇಲ್ಲ. ವಿದ್ಯೆಯನ್ನ ಕಲ್ತ್ಕೊಳ್ಳಿ. ನೀವೇನೇ ವಿದ್ಯೆಯನ್ನು ಕಲ್ತ್ರೆ ಮಾತ್ರ ಕಲ್ಸಕ್ ಸಾಧ್ಯ. ಕೆಲವರು ಯಾರೇ ಬಾರೆ ಜ್ಞಾನಿಗಳಿರ್ತಾರೆ, ಅರ್ಧಂಬರ್ಧ ತಿಳ್ಕೊಂಡು ತಾವು ಉಪವಾಸ ಮಾಡಿದ್ದನ್ನ ಇನ್ನೊಬ್ರಿಗೆ ಹೇಳ್ಬಿಡೋದು, ನೀವು ಮಾಡ್ಬಿಡಿ ಏನಾಗತ್ತೆ, ಬರೀ ನಿಂಬೆಹಣ್ಣು ಜೇನುತುಪ್ಪ ಕುಡಿಯೋದಲ್ವಾ, ನೀವು ಕುಡೀರಿ. ಅವ್ರು ಕುಡಿತಾರೆ, ಆಮೇಲೆ ಅವ್ರಿಗೆ ಮಾಡಿಸ್ದವ್ರಿಗೂ ಬೈತಾರ ಅವ್ರು, ಗೊತ್ತಾಯ್ತಲ್ವಾ? ಮಾಡಿಸ್ದವ್ರಿಗೂ ಬೈತಾರೆ, ಮಾಡ ತಮ್ಗೆ ಹೇಳ್ದವ್ರಿಗೂ ಬೈತಾರೆ. ಅವರು ಕಂಪ್ಲೀಟ್ ಖಂಡಿತ ಮಾಡಲ್ಲ. ಯಾಕೆಂದ್ರೆ ಇದೊಂದು ವಿದ್ಯೆ ಅಂತ ತಿಳ್ಕೊಂಡೇ ಇಲ್ಲ ಎಷ್ಟೋ ಜನ. ಇದು ಒಂದು ವಿದ್ಯೆ. ವಿದ್ಯೆನ ಯಾವಾಗ್ಲೂ ಕಲಿಬೇಕಾದ್ರೆ ಗುರುಗಳ ಹತ್ರನೇ ಕಲಿಬೇಕು, ಬಲ್ಲಿದ್ರ ಹತ್ರನೇ ಕಲಿಬೇಕು. ಯಾರು ಅದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ಇರ್ತಾರೋ ಅವರಿಂದನೇ ಕಲಿಬೇಕು. ಆಗ ಮಾತ್ರ ನಾವು ಅದರಲ್ಲಿ ಯಶಸ್ವಿ ಆಗ್ತೀವಿ. ನೀವು ಬಹಳ ಜನ ಇಲ್ಲಿ ಉಪವಾಸ ಮಾಡ್ಕೊಂಡು ಹೋದವರು ಕೂಡ ಮುಂದುವರ್ಸ್ಕೊಂಡು ಹೋಗಲ್ಲ. ಯಾಕೆ ಅಂದ್ರೆ ಸಂಪರ್ಕದಲ್ಲಿ ಇಟ್ಕೊಳ್ಳೋ ಸಂಪರ್ಕದಲ್ಲಿ ಇರಲ್ಲ. ನಿಮಗೆ ಆರೋಗ್ಯ ಪ್ರಥಮ ಆದ್ಯತೆ ಅಲ್ಲ ಬಹಳ ಜನರಿಗೆ.
ಬಹಳ ಜನರಿಗೆ ಆರೋಗ್ಯ ಪ್ರಥಮ ಆದ್ಯತೆ ಅಲ್ಲ. ಅಥವಾ ತಪ್ಪು ತಿಳ್ಕೊಂಡಿದ್ದೀರಾ, ನಮಗೆ ವೈದ್ಯರ ಹತ್ರ ಆರೋಗ್ಯ ಸಿಗುತ್ತೆ, ಹಾಸ್ಪಿಟ್ಲಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗುತ್ತೆ, ಕಲ್ಕತ್ತಾದಲ್ಲಿ, ಹೈದರಾಬಾದಲ್ಲಿ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೀರಲ್ಲ, ಅದೇ ಒಂದು ದೊಡ್ಡ ಮಾಯೆ. ಹೆಣ್ಣು ಮಾಯೆ ಅಲ್ಲ, ಹಣನೂ ಮಾಯೆ ಅಲ್ಲ, ಭೂಮಿನೂ ಮಾಯೆ ಅಲ್ಲ. ತಪ್ಪು ತಿಳುವಳಿಕೆ ಇದೆಯಲ್ಲ, ನಮ್ಗೆ ಎಲ್ಲಿ ಸಿಗಲ್ವೋ ಯಾವುದು ಅದನ್ನ ಅಲ್ಲಿ ಸಿಗುತ್ತೆ ಅಂತ ತಿಳ್ಕೊಂಡಿದೀವಲ್ಲ. ಆಮೇಲೆ ಬಹಳ ಮಾತಾಡೋದೇ ಸಂತೋಷ, ಚೆನ್ನಾಗಿ ಮಾತಾಡೋದೇ ಸಿದ್ಧಿ, ಯಶಸ್ಸು. ನೋ, ಚೆನ್ನಾಗಿ ಮಾತಾಡೋದು ಯಶಸ್ವಿ ಅಲ್ಲ. ಭಾಷಣ ಮಾಡೋದು ಹೌದೌದು ಅನ್ನಿಸ್ಕೊಳ್ಳೋದು ಸಿದ್ಧಿ ಅಲ್ಲ ಅದು. ಭಾಷಣ ಮಾಡೋರು ಬೀಳ್ತಿದ್ದಾರೆ, ಭಾಷಣ ಕೇಳೋರು ಬೀಳ್ತಿದ್ದಾರೆ. ಹಾಗಾದ್ರೆ ನಿಜವಾದ ಯಶಸ್ಸು, ನಿಜವಾದ ಸಿದ್ಧಿ ಏನಪ್ಪಾ ಅಂದ್ರೆ ಒಂದು ವಿದ್ಯೆಯನ್ನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದು. ಇವತ್ತು ನಾನು ಇಪ್ಪತ್ತೊಂದನೇ ಸಾರಿ ನಾನು ಪ್ರಯೋಗ ಮಾಡ್ತಿರೋದು ಉಪವಾಸ ಅಂತಾನೆ ಇಟ್ಕೊಳ್ಳೋಣ. ಈಗ ಆರ್ನ ಆರನೇ ದಿವಸದಿಂದ ಏಳು ದಿವಸದಿಂದ ನಾನು ಉಪವಾಸದಲ್ಲಿ ಇದ್ದೀನಲ್ಲ, ಅದನ್ನ ಇವತ್ತು ಈ ಸಾರಿ ಒಂದ್ ಒಂದ್ ರೀತಿ ಬೇರೆ ತರ ಮಾಡ್ತಾ ಇದ್ದೀನಿ. ಅಂದ್ರೆ ಇಷ್ಟು ದಿವಸ ಮಾಡ್ತಾ ಇದ್ದಿದ್ ಬೇರೆ, ಈ ಸಾರಿ ಸ್ವಲ್ಪ ವಿಶೇಷವಾಗಿ ಮಾಡೋಣ, ಹೊಸ ಹೊಸ ತರ ಮಾಡೋಣ. ನನ್ನ ಮನ್ಸಿಗೆ ಅಂದ್ರೆ ಆರೋಗ್ಯ ಕೆಡಕ್ ಮುಂಚೆನೆ ಉಪವಾಸ ಶುರು ಮಾಡ್ಬಿಡ್ತೀನಿ ನಾನು. ನನ್ನ ದೃಷ್ಟಿನಲ್ಲಿ ಕೆಟ್ಟಿರುತ್ತೆ, ನಿಮ್ ದೃಷ್ಟಿನಲ್ಲಿ ನಾನು ಬಹಳ ಚೆನ್ನಾಗಿರ್ತೀನಿ. ಆವಾಗ್ಲೇನೆ ಉಪವಾಸ ಪ್ರಾರಂಭ ಮಾಡಿ ಈ ವರ್ಷ ಏನು ಹೊಸದ್ ಮಾಡ್ಬೋದು, ಹೊಸ ರೀತಿ ಮಾಡ್ಬೋದು ಅಂತ ಆಲೋಚನೆ ಮಾಡ್ತಾ ಇರುತ್ತೆ. ಆ ಹೊಸದು ಏನೋ ಪ್ರಯೋಗ ಮಾಡುವಾಗ ಒಂದು ವಿಶೇಷ ಅನುಭವ ಆಗೇ ಆಗತ್ತೆ, ಹಾಗೇ ಆಗತ್ತೆ. ಆದ್ರಿಂದನೇ ಇಪ್ಪತ್ತೊಂದು ವರ್ಷಗಳಾದ್ರೂ ಕೂಡ ಈ ಪದ್ಧತಿಗೆ ಇನ್ನೂ ಸೋಲಾಗಿಲ್ಲ. ಕೆಲವರಿಗೆ ನಮಗೆ ಇದು ಹೊಂದಿಕೆ ಆಗಲ್ಲಪ್ಪ, ನಮಗೆ ಸರಿಯಲ್ಲ ಅಂತ ನಿಮಗೆ ಯಾರಿಗೋ ಅನ್ಸಿರ್ಬೋದು, ಅದು ನಿಮ್ ನಿಮ್ಮ ಹಣೆ ಬರಹ ಅಂತ ನಾನು. ಆದ್ರೆ ಈ ಕೊರೋನಾದಂತಹ ಮಹಾಮಾರಿಯ ಸಂದರ್ಭದಲ್ಲೂ ಕೂಡ ಉಪವಾಸದಿಂದಲೇ ಅಥವಾ ಪ್ರಕೃತಿ ಚಿಕಿತ್ಸೆಯಿಂದಲೇ ಯಶಸ್ವಿಯಾಗಿ ಎಂತೆಂಥ ಜ್ವರ ಬಂದರು, ಅಪಘಾತ ಆದರೂ ಇದರಲ್ಲೇ ನಾನು ಯಶಸ್ವಿ ಮಾಡ್ಕೊಂಡಿದ್ದು ಕಾರಣ, ಇದರಲ್ಲಿ ನಾನು ಹೊಸ ಪ್ರಯೋಗಗಳನ್ನು ಮಾಡ್ತಿರ್ತೀನಿ. ಒಂದೇ ತರ ಅಲ್ಲ. ಬಹಳ ಜನ ತಿಳ್ಕೊಂಡು ನಿಂಬೆಹಣ್ಣು ಜೇನುತುಪ್ಪ ಕುಡಿದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ನೋ, ಮಜ್ಜಿಗೆ ಕುಡಿದ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ನೋ, ಏನೊಂದ್ ಮೂರ್ ದಿವಸ ಕುಡಿಬೋದು, ಆರು ದಿವಸ ಕುಡಿಬೋದು, ಜೀವನ ಪರ್ಯಂತ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಬೇಕಲ್ಲ. ಅದಕ್ಕೆ ಇದರ ಮುಂದಿನ ವಿದ್ಯೆಯನ್ನು ಕಲಿಬೇಕು ನೀವು. ಆಹಾರ ಪದ್ಧತಿ ಹೇಗಿರ್ಬೇಕು ಅಂದ್ರೆ, ಏನಕ್ಕೆ ಇದೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ನೀವೇನ್ ತಿಳ್ಕೊಂಡಿದೀವಿ ಅಂತ ಅನ್ಕೊಂಡಿದೀರೋ ಅದ್ರ ನೂರು ಪಟ್ಟು, ಸಾವಿರ ಪಟ್ಟು, ಲಕ್ಷ ಪಟ್ಟು ತಿಳ್ಕೊಳ್ಳೋದಿದೆ. ನೀವು ಮಾತಾಡಿ ಏನ್ ಮುಗಿಸ್ಬಿಟ್ಟಿದೀವಿ ಅಂತ ತಿಳ್ಕೊಂಡಿದ್ದೀರೋ? ಇಲ್ಲ, ಮೌನದಲ್ಲಿ ಇನ್ನೂ ಶಕ್ತಿ ಇದೆ. ಯಾರಿಗೋ ಬೈಬೇಕು ಅನ್ನಿಸ್ತು, ಬೈದ್ಬಿಟ್ಟು ನಾವೇನ್ ಬದಲಾವಣೆ ಮಾಡ್ತೀವಿ ಅಂತ ಅನ್ಕೊಂತೀವೋ? ಇಲ್ಲ. ಸುಮ್ಮನಿರೋದು ಕೂಡ, ಮೌನವೂ ಕೂಡ, ಸೈರಣೆಯೂ ಕೂಡ ಕೆಲವು ಸಾರಿ ನಾವು ಒಳ್ಳೆ ಪರಿಣಾಮವನ್ನು ಉಂಟು ಮಾಡುತ್ತೆ. ಮಕ್ಕಳನ್ನ, ಶಿಷ್ಯರನ್ನ, ಸ್ನೇಹಿತರನ್ನ ಬದಲಾವಣೆ ಮಾಡುತ್ತೆ ಮೌನವೂ ಕೂಡ. ಮೌನದಲ್ಲೂ ಅಷ್ಟು ಶಕ್ತಿ ಇದೆ. ಆದ್ರಿಂದ ನಡೆನುಡಿ ಕೂಡ ವಿದ್ಯೆ, ಮೌನವೂ ಕೂಡ ವಿದ್ಯೆ. ಅದು ಪ್ರಾಕ್ಟೀಸ್ ಮಾಡ್ಲಾರ್ದೆ ಬರಲ್ಲ, ಪ್ರಾಕ್ಟೀಸ್ ಮಾಡ್ಲಾರ್ದೆ ಬರಲ್ಲ, ಪ್ರಾಕ್ಟೀಸ್ ಮಾಡಬೇಕು. ಆದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಮೌನವಾಗಿರೋದು, ಅಗತ್ಯವಿದ್ದಷ್ಟು ಅಷ್ಟೇ ಮಾತಾಡೋದು, ಜೊತೆಗೆ ಸಾವಕಾಶ ಮಾತಾಡೋದು, ಅದನ್ನು ಕೂಡ ಪ್ರಯೋಗ ಮಾಡೋಣ. ನಮ್ಮ ಮಾತಿನಿಂದ ನಮ್ ನಾನ್ ಸರಿ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು ಮಾತಾಡುವಾಗ, ಬೇರೆಯವ್ರ ಮೇಲೆ ಏನ್ ಪರಿಣಾಮ ಆಗ್ತಿರಬಹುದು ಅದನ್ನು ಕೂಡ ಆಲೋಚನೆ ಮಾಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.